Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ನೀವೆಲ್ಲರೂ? ನಾನು ಕೂಡ ಚೆನ್ನಾಗಿದ್ದೇನೆ. ನಾನಿವತ್ತು ಬಂದಿದ್ದೇನೆ ಶ್ರೀ ನಿತ್ಯಾನಂದ ಅಕ್ಕಿ ಮಿಲ್ಗೆ. ಅದು ಬರುತ್ತದೆ ಕಾಪು ಹತ್ತಿರ. ನನ್ನ ಹಿಂದೆಯೇ ನೀವು ನೋಡ್ಬೋದು, ಇಲ್ಲಿ ಭತ್ತವನ್ನು ಒಣಗಿಸಿ ಹಾಕಿದ್ದಾರೆ. ಇದರಿಂದ ಹೇಗೆ ಅಕ್ಕಿಯನ್ನು ತಯಾರಿಸ್ತಾರೆ ಅಂತ ಇಲ್ಲಿ ನೋಡುವ. ನನಗೆ ಕೂಡ ಅಕ್ಕಿಯನ್ನು ಹೇಗೆ ತಯಾರಿಸ್ತಾರೆ ಅಂತ ಮೊದಲು ಗೊತ್ತಿರಲಿಲ್ಲ. ನಾನು ಕೂಡ ಇಲ್ಲಿ ಬಂದು ಇದನ್ನು ನಾನೀಗ ನೋಡ್ತಿದ್ದೇನೆ. ನಾನು ನೋಡುವಾಗ ಇದು ವಿಡಿಯೋ ಮುಖಾಂತರ ನಿಮಗೆ ಕೂಡ ತಿಳಿಸ್ತೇನೆ. ಬನ್ನಿ, ಹೇಗೆ ಅಕ್ಕಿಯನ್ನು ತಯಾರಿಸ್ತಾರೆ ಅಂತ ನಾವು ನೋಡುವ ಈಗ. ನಮಸ್ಕಾರ ಸರ್, ನಿಮ್ಮ ಹೆಸರೇನು?
ವೀರೇಶ್.
ಸರ್, ನಮ್ಮ ಜೊತೆಗಿದ್ದಾರೆ ಇವತ್ತು ವೀರೇಶ್. ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಒಂದು 5 ವರ್ಷ ಆಯಿತು.
5 ವರ್ಷ ಆಯಿತಾ? ಹಾಗೆಯೇ ನೀವು ಯಾವ ಊರಿಂದ ಇಲ್ಲಿ ಬಂದಿದ್ದೀರಾ?
ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕು, ಹೊಸಕೇರಿ.
ನಿಮ್ಮ ಜೊತೆ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಮುಂಚೆ 4 ಜನ ಇದ್ದಿದ್ವಿ.
ಹಾಂ,
ಈ ಸರಿ ಜನ 2 ಜನ ಬಿಟ್ಟಿದ್ದರಿಂದ 2 ಜನ ಮಾಡ್ತಾಯಿದ್ದೀವಿ.
2 ಜನ.
ಡೈಲಿ 2 ಜನ.
Okay okay. Sir, ನಾನು 3 ದಿವಸದಿಂದ ಬಂದು ಇಲ್ಲಿ ನೋಡ್ತಿದ್ದೇನೆ. ತುಂಬ ಕೆಲಸ ಇದೆ, ಇದಕ್ಕೆ ಜಾಸ್ತಿ ಶ್ರಮ ಇದೆ ಈ ಕೆಲಸದಲ್ಲಿ. ಬಿಸಿಲು ಎಷ್ಟು ಜಾಸ್ತಿ ಇದೆ ನಮ್ಮ ಊರಲ್ಲಿ, ಉಡುಪಿಯಲ್ಲಿ ಸ್ಪೆಷಲಿ. ಸೊ ನಿಮಗೆ ಈ ಕೆಲಸ ಮಾಡುವಾಗ ಕಷ್ಟ ಸುಖ ಅಂತ ಇದ್ದಿರುತ್ತೆ, ಎಲ್ಲ ಕೆಲಸದಲ್ಲಿ ಇರುತ್ತೆ. ಸೊ ನೀವು ಈ ಕೆಲಸದಲ್ಲಿ ಏನು ಕಷ್ಟ ಅನುಭವಿಸಿದ್ದೀರಾ?
ಕಷ್ಟ ಆಗ್ತದೆ ಮೇಡಮ್. ಕಷ್ಟ ಅಂದರೆ ಕೊಪ್ಪರಿಗೆ ಎಲ್ಲ ಖಾಲಿ ಮಾಡುವಾಗ ಬಿಸಿ ಇರ್ತದೆ, ಇದು ಆಗ್ತದೆ.
ಹಾಂ,
ಅದೆಲ್ಲ ಅಭ್ಯಾಸ ಆಗಿ ಹೋಗಿದೆ ನಮಗೆ, ಮಾಡಿ ಮಾಡಿ ಅಭ್ಯಾಸ ಆಗಿದೆ.
ಅಭ್ಯಾಸ ಆಗಿದೆ, ಆದರೆ ಕೂಡ ಕಷ್ಟ ಆಗುತ್ತೆ, ಮಾಡಬೇಕು.
ಕಷ್ಟ ಆಗ್ತದೆ, ಆದರೂ ಮಾಡಬೇಕಲ್ಲ.
ಈಗ ಸರ್, ನಾವು ಅಕ್ಕಿ ತಯಾರಿಸುವ ಒಂದು ವಿಧಾನ ನಮಗೆ ಹಾಗೂ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬಹುದಾ?
ಅದು ಅಂದರೆ ಭತ್ತ ಗದ್ದೆಯಿಂದ ಕೆಲವರು ತೊಗೊಂಬರ್ತಾರಲ್ಲ, ಅದು ಹಸಿ ಭತ್ತ ಇದ್ದರೆ ಹಾಳಾಗಿ ಹೋಗ್ತದೆ, ಹಾಗೆ ಇಡಲಿಕ್ಕಾಗೋದಿಲ್ಲ.
ಓಕೆ.
ಅದು ಒಣಗಿಸಿ, ಬಿಸಿಲಿಗೆಲ್ಲ ಒಣಗಿಸಿ ಡ್ರೈ ಮಾಡಿ ಅಟ್ಟಿ ಇಡೋದು ನಾವು.
ಹಾಂ
ಅಟ್ಟಿ ಇಟ್ಟು ಮತ್ತು ಕೊಪ್ಪರಿಗೆ ಹಾಕಿ ನೀರು ಹಾಕಿ ಸ್ವಲ್ಪ ಬಿಸಿ ಮಾಡಿ ನೀರು ಹಾಕಿ ಬಿಸಿ ಮಾಡ್ತೇವೆ.
ಹಾಂ ಹ್ಞೂ
3 ಗಂಟೆಗೆ, ಸಂಜೆ 3 ಗಂಟೆಗೆ ಬಿಸಿ ಮಾಡ್ತೇವೆ.
ಹಾಂ
ನೀರು ಫುಲ್ ನೀರು ಭತ್ತದ ಮೇಲೆ ನೀರು ಬಿಟ್ಟು, ಭತ್ತದಲ್ಲಿ ನೀರು ಬಿಟ್ಟು 3 ಗಂಟೆಗೆ ಬೆಂಕಿ ಕೊಟ್ಟರೆ ನೀರು ಬಿಟ್ಟರೆ ಒಂದು 12:30 1 ಗಂಟೆ ಆಗುವಾಗ ನೀರು ಬಿಡ್ತೇವೆ ಕೊಪ್ಪರಿಗೆ.
ಓಕೆ.
ಬೆಳಗ್ಗೆ 5:30 ತನಕ, ಬೆಳಗಿನ ಜಾವ 5:30 ತನಕ ನೀರು ಹಾಗೇ ಇರೋದು, ನೀರಲ್ಲೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಬೆಳಗಿನ ಜಾವ ಭತ್ತದಿಂದ ಕೆಳಗಡೆ ಭತ್ತದಲ್ಲಿರೋದು ನೀರನ್ನು ಹೊರಗಡೆ ಬಿಟ್ಟು ಬೆಳಗ್ಗೆ 5:30ಗೆ ಪುನಃ ಬೆಂಕಿ ಕೊಡಬೇಕು.
ಹೊರಗಡೆ. ಓಕೆ ಓಕೆ.
ಆವಾಗ ಭತ್ತ ಬಾಯಿ ಬಿಡ್ತಾ ಉಗೆ ಮೇಲೆ ಸೆಕೆ ಬರ್ತದೆ.
ಹಾಂ ಹಾಂ
ಸೆಕೆ ಬಂದ ಮೇಲೆ ಮೇಲ್ಗಡೆವರೆಗೂ ಸೆಕೆ ಬಂದ ಮೇಲೇ ಬಂದ್ ಮಾಡೋದು, ಮತ್ತೆ ಬೆಂಕಿ ಕೊಡೋದು ಬಂದ್ ಮಾಡಲಿಕ್ಕೆ.
ಬಂದು.
ಮತ್ತು 5:30ಗೆ ಬೆಂಕಿ ಕೊಟ್ಟರೆ ಒಂದು 7, 7:30 ಅನ್ನುವಾಗ ಸೆಕೆ ಬಂದಾಗ್ತದೆ.
ಓಕೆ.
ಮತ್ತು 9 ಗಂಟೆಗೆ ಬಂದು ಈಗ ಖಾಲಿ ಮಾಡಬೇಕು ನಾವು. ಖಾಲಿ ಮಾಡಿದ ನಂತರ ಜಾಲಿಗೆ ಬಿಡಬೇಕು, ಫುಲ್ಲು ಜಾಲಿಗೆ.
ಓ, ಅದು ಎಷ್ಟು ಹೊತ್ತು?
ಜಾಲಿಗೆ
ಒಂದು ದಿವಸ, 2 ದಿವಸ ಹಾಗೆ?
ಇವತ್ತು ಸಾಯಂಕಾಲ ಬಿಟ್ಟರೆ ಮಾರನೇ ದಿವಸ ಸಾಯಂಕಾಲ ರಾಶಿ ಮಾಡಲಿಕ್ಕೆ.
ಹಾಂ ಹಾಂ
ಫುಲ್ಲು ಬಾಯಲ್ಲಿ ಕಡಿದ್ರೆ ಅದು ಫುಲ್ಲು ಡ್ರೈ ಆಗಿ ಒಣಗಿರಬೇಕು, ಗಟ್ಟಿ ಆಗಬೇಕು.
ಹಾಂ ಹಾಂ
ಗಟ್ಟಿ ಆದಮೇಲೆ ಅದನ್ನು ರಾಶಿ ಮಾಡಿ ಮಿಷಿನಿಗೆ ಒಳಗಡೆ ಹಾಕಲಿಕ್ಕೆ.
ಹಾಂ.
ಮತ್ತು ಮಿಷಿನಲ್ಲಿ ಪಾಲಿಶ್ ಎಲ್ಲ ಮಾಡಲಿಕ್ಕಿರುತ್ತೆ. ಈಗ ನಾವು ಊಟ ಮಾಡುವ ಅಕ್ಕಿ ಬೇರೆ ರೀತಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ನೀವೇನೆಲ್ಲ ಮಾಡ್ತೀರಾ ಮಿಷಿನಲ್ಲಿ? ಏನಾದರೂ ಕೆಲಸ ಇದೆಯಾ?
ಮಿಷಿನಲ್ಲಿ ಎರಡು ಸರ್ತಿ ಹಾಕಿ.
ಮಿಷಿನಲ್ಲಿ ಹೆಚ್ಚು ಪಾಲಿಶ್ ಮಾಡಿದರೆ ಕೆಲವರಿಗೆಲ್ಲ ಅದು ಪಾಲಿಶ್ ಹೆಚ್ಚು ಬೇಕಂತ ಹೇಳ್ತಾರೆ, ಕೆಲವ್ರಿಗೆ ಪಾಲಿಶ್ ಕಡಿಮೆ ಬೇಕು, ಅದು ಸ್ವಲ್ಪ ಅದು ಬಾರ್ ಬಾರ್ ಕೆಂಪು ಅದರದ್ದು ಇದು ಬೇಕು, ಅದರ ಅಂಶ ನಮಗಿದ್ರೇ ಅದು ಒಳ್ಳೆಯದು ಟೇಸ್ಟ್ ಬರ್ತದೆ ಊಟ ಮಾಡಲಿಕ್ಕೆ.
ಹ್ಞೂ. ಹಾಂ, ಕಡಿಮೆ. ಓಕೆ. ಹಾಂ ಹಾಂ
ಅದು ಇದು kaje akki ಬೇಕಂತ ಹೇಳ್ತಾರೆ, kaje akki ಬೇಕಂತ ಹೇಳ್ತಾರೆ.
ಹಾಂ, ಕಜ್ಜೆ ಅಕ್ಕಿ, ಹೌದೌದು.
ಹೀಗಾಗಿ ಪಾಲಿಶ್ ಕಡಿಮೆ ಇಟ್ಟು kaje akki ಮಾಡೋದು ನಾವು ಇಲ್ಲಿ.
ಹಾಂ, ಆಯ್ತಾಯ್ತು. ನೀವಿಲ್ಲಿ ಖಾಲಿ kaje akki ಮಾತ್ರ ಮಾಡ್ತೀರಾ? ಬೇರೆ ಜಾಸ್ತಿ ಪಾಲಿಶ್ ಬೇಕಿದ್ದರೆ ಅದು ಕೂಡ ಮಾಡ್ತೀರಾ?
ಜಾಸ್ತಿ ಪಾಲಿಶ್ ಬೇಕಂತ ಹೇಳಿದರೆ ಅದನ್ನು ಸಹ ಮಾಡಿಕೊಡ್ತೇವೆ.
ಆಯ್ತಾಯ್ತು. ಒಂದು ಕೊಪ್ಪರಿಗೆಯಲ್ಲಿ ಎಷ್ಟು ಭತ್ತ ನೀವು ಹಾಕ್ಬೋದು ಒಂದು ಸಲ?
ಭತ್ತ ಒಂದು 50-55 ಗೋಣಿವರೆಗೂ ಹಾಕ್ತೇವೆ.
ಹಾಕ್ಬೋದಾ?
50 55 ಗೋಣಿ 50 ಕೆಜಿ.
ಅಕ್ಕಿ 50 ಕೆ ಜಿದೊಂದು 30, 32 ಗೋಣಿ, 30 ಗೋಣಿವರೆಗೂ 50 ಕೆ ಜಿದು 30 ಗೋಣಿ ಅಕ್ಕಿ ಆಗ್ತದೆ.
ಹಾಂ ಹಾಂ. ಈಗ ನಾವು ನಿಮ್ಮಿಂದಲೇ ಕೇಳಲ್ಪಟ್ವಿ, ಬೇರೆ ಮಿಷಿನ್ಸ್ ಕೂಡ ಬಂದಿದೆ ಅಕ್ಕಿ ತಯಾರಿಸ್ಲಿಕ್ಕಂತ. ಇದು ನೀವು ಹೇಳ್ತಿದ್ದೀರಾ ತುಂಬ ಓಲ್ಡ್ ಮೆಥಡ್ ಅಂತ. ಸೊ ನೀವು ಇದೆರಡರಲ್ಲಿ ಡಿಫ್ರೆನ್ಸ್ ಏನಂತ ಹೇಳ್ಬೋದಾ? ಮಿಷಿನಲ್ಲಿ ತಯಾರಿಸೋದು ಹಾಗೆ ನೀವು ಈಗ ಏನು ಮಾಡ್ತಿದ್ದೀರಾ ಇಲ್ಲಿ, ಈ ವಿಧಾನದಲ್ಲಿ ಏನು ವ್ಯತ್ಯಾಸ?
ಇಲ್ಲಿ ನಾವು ಬಿಸಿಲಿಗೆ ಒಣಗಿಸೋದು, ಬಿಸಿಲಿಗೆ ಒಣಗಿಸಿ ಫುಲ್ ಬಿಸಿಲಲ್ಲಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿದರೆ ಅದು ಟೇಸ್ಟ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಕರೆಂಟಲ್ಲಿ ಬಾಯ್ಲರಲ್ಲಿ ಎಲ್ಲ ಒಣಗಿ ಬರ್ತದಲ್ಲ, ಅದು ಅಷ್ಟು ಕರೆಂಟಲ್ಲಿ ಸುಟ್ಟು ಅದರ ಅಂಶ ಎಲ್ಲ ಇದು ಆಗಿ ಅಷ್ಟು ಟೇಸ್ಟ್ ಬರೋದಿಲ್ಲ.
ಹ್ಞೂ ಹ್ಞೂ. ಹಾಂ, ಟೇಸ್ಟ್ ಬರೋದಿಲ್ಲ.
ಇದು ಬಿಸಿಲಿಗೆ ಒಣಗಿದಾಗೆ
ಓಕೆ. ಸೊ ಅದು ವ್ಯತ್ಯಾಸ ಎರಡು.
ಅದೇ ವ್ಯತ್ಯಾಸ.
ಓಕೆ ಸರ್, ನಿಮಗೆ ಏನಾದರೂ ಹೇಳಲಿಕ್ಕಿದೆಯಾ?
ನಿಮ್ಮ
ನೀವು ಅದು ಒಂದು ಸರಿ ಬಾಯ್ಲರ್ ಕರೆಂಟಲ್ಲಿ ಮಿಷಿನ್ ಅಂತ ಹೇಳ್ತಾರಲ್ಲ, ಪನೀರು ಮಿಲ್ಲು,
ಹಾಂ ಹಾಂ, ಓಕೆ.
ಪನ್ನೀರ್
ಪನೀರು ಅದಮಾರು ಮಿಲ್ಲು,
ಹಾಂ,
ಅಲ್ಲಿ ಹೋಗಿ
ಅಲ್ಲೆಲ್ಲ ಹೋದರೆ ಕರೆಂಟಲ್ಲಿ
ಹೇಗೆ
ಎಲ್ಲ.
ಡ್ರೈ ಆಗಿ ಬರೋದು ಅದು ಗೊತ್ತಾಗ್ತದೆ ನಿಮಗೆ.
ತಯಾರಿಸ್ತಾರೆ ಅಂತ. ಓಕೆ ಓಕೆ.
ಅದು ಅಕ್ಕಿ ಹೇಗಾಗ್ತದೆ, ಇದರಲ್ಲಿ ಹೇಗಾಗ್ತದೆ ಗೊತ್ತಾಗ್ತದೆ.
ಹಾಂ ಹಾಂ, ಆಯಿತಾ. Okay sir. Sir, ನೀವು ನಿಮ್ಮ ಈ ಕೆಲಸದ ಟೈಮಲ್ಲಿ ನಮಗೆ ಸ್ವಲ್ಪ ಟೈಮ್ ಕೊಟ್ಟು ಇದರ ಬಗ್ಗೆ ವಿವರಿಸಿದ್ದೀರಾ. ಸೊ ನಿಮಗೆ ಧನ್ಯವಾದಗಳು. Thank you sir. ವೀಕ್ಷಕರೇ, ನೀವಿಲ್ಲಿ ನೋಡಿದ್ದೀರಾ ನಾವು ಭತ್ತದಿಂದ ಹೇಗೆ ಅಕ್ಕಿಯನ್ನು ತಯಾರಿಸುತ್ತೇವಂತ. ನಾನು ಕೂಡ ಇದನ್ನು ಮೊದಲನೇ ಸಲ ನೋಡಿದ್ದೇನೆ. ಅದಕ್ಕೋಸ್ಕರ ನನಗೆ ಒಂದು ನೆನಪಾಯಿತು, ನಮ್ಮ ದೊಡ್ಡವರು ಯಾಕೆ ನಮಗೆ ಹೇಳ್ತಾರೆ ಅನ್ನ ನಿಮಗೆ ಎಷ್ಟು ಬೇಕೋ ಅಷ್ಟೇ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ತಗೊಂಡು ವೇಸ್ಟ್ ಮಾಡಬೇಡಿ ಅಂತ. ಯಾಕಂತೇಳಿದರೆ ನಮಗೆ ಇಲ್ಲಿ ಗೊತ್ತಾಯಿತು ಇದರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ. ಹಾಗೆ ನಮ್ಮ ದೊಡ್ಡವರಿಗೆ ಕೂಡ ಇದು ಗೊತ್ತಿರೋದ್ರಿಂದ ಅವರು ನಮಗೆ ಹಾಗೆ ಹೇಳಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ ವೀರೇಶ್ನವರು ತಿಳಿಸಿಕೊಟ್ರು ಮಿಷಿನಲ್ಲಿ ಮಾಡುವ ಅಕ್ಕಿ ಹಾಗೆ ಅವರು ಇಲ್ಲಿ ಈ ವಿಧಾನದಲ್ಲಿ ಅವರು ಏನು ಮಾಡ್ತಿದ್ದಾರಲ್ಲ ಅಕ್ಕಿಯ ಮಧ್ಯೆ ಇರುವ ವ್ಯತ್ಯಾಸಗಳನ್ನು. ನಿಮಗೆ ಈ ರುಚಿಯಾದ ಇಲ್ಲಿ ತಯಾರಿಸುವಂತಿರುವ ಅಕ್ಕಿಯನ್ನು ತಗೊಳ್ಬೇಕಾದ್ರೆ ಇದರದ್ದು ಈ ಮಿಲ್ಲಿನ ಅಡ್ರೆಸ್ಸನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ಹಾಗೆ ನಂಬರ್ ಕೂಡ ಹಾಕಿರ್ತೇವೆ. ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ತಗೊಳ್ಬೋದು. ಹಾಗೆ ನೀವು ಈ ವಿಡಿಯೋವನ್ನು ನೀವು ಲಾಸ್ಟ್ ತನಕ ನೋಡಿದರೆ ನಿಮಗೆ ಈ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಏನಾದರೂ ನಮಗೆ ಈ ವಿಡಿಯೋದಲ್ಲಿ ನಿಮಗೆ ಖುಷಿ ಆದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದು ನಮಗೆ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ. Thank you so much for watching. Take care. Bye bye.